ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಟ್ಯೂಷನ್ಗೆ ಹುಡುಗರು ಬಂದಾರ, ಬರ್ರಿ ಅವ್ರನ್ನ ಮಾತಾಡ್ಸೋಣ. ಹಾಯ್,
ಹಾಯ್.
ಏನು ಮಾಡತ್ತೀರಿ? ಹೋಮ್ವರ್ಕ್ ಮಾಡ್ಕೊಂಬಂದಿರಿ?
ಅಕ್ಕ.
ಕೊಡ್ರಿ, ಚೆಕ್ ಮಾಡ್ತೀನಿ. ಹ್ಞೂ, ಎಲ್ಲ ಮಾಡ್ಕೊಂಬಂದು ಇವೆಲ್ಲ ಕಲ್ಕೊಂಬಂದು ಕೇಳ್ತೇನೆ ಈಗ ಇಬ್ರಿಗೂ.
ಅಕ್ಕ.
ಇದ ತಗೋ, ತಡಿಲ, ಒಬ್ಬೊಬ್ರನ್ನ ಆಗ್ಲಿ. ಅಕ್ಷರ ಚಂದ ಬರ್ದಾಳ. ಏನಪ್ಪಿ, ನೋಡ್ತೀನಿ ತಡಿ. ಯಾರೋ ಬಂದಿಲ್ಲಲ್ಲ ಇವತ್ತು ಈಗ?
ಅಪೂರ್ವ.
ಅಪೂರ್ವ ಇನ್ನೂ ಬಂದಿಲ್ಲ ಯಾಕೋ. ಕೊಡು. ಲೆಕ್ಕ ತಿಳಿತು ನಿಂಗ ಶ್ರಾವಣಿ?
ಅಕ್ಕ.
ಎ ಬಿ ಸಿ ಡಿ ಕಲ್ಕೊಂಬಂದಿ?
ಅಕ್ಕ.
ಮೂರು ಮಗ್ಗಿ ಹೇಳು, ಮೂರು ಮಗ್ಗಿ.
ಮೂರು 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 ಎರಡು ಆರು ಮೂರು ಮೂರು ಒಂಬತ್ತು ಮೂರು ನಾಲ್ಕು ಮೂರು ಐದು ಹದಿನೈದು ಮೂರು ಆರು ಮೂರು
ಹಾಂ, ಮೂರು ಏಳಲೆ. ಹಾಂ, ಮೂರು ಏಳಲೆ.
ಇಪ್ಪತ್ನಾಲ್ಕು.
ಇನ್ನೊಂದ್ಸರಿ ಹೇಳು.
ಮೂರು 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 ಎರಡು ಆರು ಮೂರು ಮೂರು ಒಂಬತ್ತು ಮೂರು ನಾಲ್ಕು ಮೂರು ಐದು ಹದಿನೈದು ಮೂರು ಆರು ಮೂರು ಏಳು ಇಪ್ಪತ್ತೊಂದು ಮೂರು ಎಂಟು ಇಪ್ಪತ್ತಾರು ಮೂರು ಒಂಬತ್ತು ಇಪ್ಪತ್ತೇಳು ಮೂವತ್ತ್ಮೂರು.
Okay, very good. ನಾಲ್ಕರ ಮಗ್ಗಿ ನಾಳೆ ಕಲಿಬೇಕಾತಾ? ಲೆಕ್ಕ ಬರ್ತಾವೀಗ, ತಿಳಿತು. ಕಳೆದೊಂದು ಕಳಿಸ್ಬೇಕಲ್ಲ ನಿಂಗೆ ಕಳೆಯವು. ತನುಶ್ರೀ ಇದು ಐದರ ಮಗ್ಗಿ, ನಾಲ್ಕರ ಮಗ್ಗಿ ಹೇಳು ತನುಶ್ರೀ.
ನಾಲ್ಕು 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 ಎರಡು ಎಂಟು ನಾಲ್ಕು ಮೂರು ಹನ್ನೆರಡು ನಾಲ್ಕು ನಾಲ್ಕು ಹದಿನಾರು ನಾಲ್ಕು ಐದು ಇಪ್ಪತ್ನಾಲ್ಕು ಆರು ಇಪ್ಪತ್ನಾಲ್ಕು ನಾಲ್ಕು ಏಳು ಇಪ್ ನಾಲ್ಕು ಏಳು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೆಂಟು ನಾಲ್ಕು ನಾಲ್ಕು ಎಂಟು ಮೂವತ್ತೆರಡು ನಾಲ್ಕು ಒಂಬತ್ತು ಮೂವತ್ತಾರು ನಾಲ್ಕು ಹತ್ತು ನಲ್ವತ್ತು ಐದೊಂದು ಐದು ಐದು ಎರಡು ಹತ್ತು ಐದು ಮೂರು ಹದಿನೈದು ಐದು ನಾಲ್ಕು ಇಪ್ಪತ್ತು ಐದು ಐದು ಇಪ್ಪತ್ತೈದು ಐದಾರು ಮೂವತ್ತು ಐದು ಏಳು ಮೂವತ್ತೈದು ಐದಾರು ಐದು ಮೂವತ್ತೈದಲೇ ಐದೊಂಬತ್ತು.
ಹಾಂ. ಹ್ಞೂ. ಐದು. ಐದು ಎಂಟ್ಲೆ. ಇನ್ನೊಂದ್ಸರಿ ಹೇಳು.
ಐದೊಂದು ಐದು ಐದು ಎರಡು ಹತ್ತು ಐದು ಮೂರು ಹದಿನೈದು ಐದು ನಾಲ್ಕು ಇಪ್ಪತ್ತು ಐದು ಐದು ಐ ಐದು ಐದು ಇಪ್ಪತ್ತೈದು ಐದಾರು ಮೂವತ್ತು ಐದು ಏಳು ಮೂವತ್ತೈದು ಐದಾರು ನಲ್ವತ್ತು ಐದು ಏಳು ಇಪ್ಪತ್ತೈದು.
ಆಮೇಲೆ ಕರೆಕ್ಟ್ ಐತಿ, ತಪ್ಪೈತೆ ಹೇಳೋದು.
ತಪ್ಪು.
ಐದ್ರ ಬಗ್ಗೆ ಯಾಕೆ ಕಲ್ಕೊಂಬಂದಿಲ್ಲ ತನುಶ್ರೀ? ಮನ್ಯಾಗ ಏನು ಮಾಡಿಲ್ಲ ಶ್ರಾವಣಿ?
ಅಭ್ಯಾಸ ಮಾಡಾಕತ್ತಿರಕ್ಕ ಆಮೇಲೆ ಆಟ
ಹಾಂ.
ಹೌದು, ಮಾತಾಡಕ್ ಹೋದ್ ತಪ್ಪಿಲ್ಲ, ಅಭ್ಯಾಸ ಮಾಡಿ ಆಟಾಡಕ್ ಹೋಗ್ಬೇಕು. ಚಂದಾಗಿ ಕಲ್ತ ಹೌದಿಲ್ಲ? ಇನ್ಮೇಲೆ ಎಲ್ಲ ಕರೆಕ್ಟಾಗಿ ಕಲ್ತು ಹೋಗ್ಬೇಕು. ಇಲ್ಲೇ ಇರ್ಲಿ. ಹ್ಞೂ, ಓಕೆ. ನೀನು ಹದಿನೇ ಹದಿಮೂರು ಬಗ್ಗೆ ಹೇಳು ಶ್ರಾವಣಿ.
ಹದಿಮೂರು ಒಂದು ಹದಿಮೂರು, ಹದಿಮೂರು ಆರು ಇಪ್ಪತ್ತಾರು, ಹದಿಮೂರು ಮೂರು ಮೂವತ್ತೊಂಬತ್ತು, ಹದಿಮೂರು ನಾಲ್ಕು ಐವತ್ತೆರಡು, ಹದಿಮೂರು ಐದು ಅರವತ್ತೈದು, ಹದಿಮೂರು ಆರು ಎಪ್ಪತ್ತೆಂಟು, ಹದಿಮೂರು ಏಳು ತೊಂಬತ್ತೊಂದು, ಹದಿಮೂರು ಎಂಟು ನೂರ ನಾಲ್ಕು, ಹದಿಮೂರು ಮತ್ತೆ ಒಂದೂರ ಹದಿನೇಳು, ಹದಿಮೂರು ಹತ್ತು ನೂರ ಮೂವತ್ತು.
ವೆರಿ ಗುಡ್, ಕ್ಲಾಸ್ ಬೇಕು. ಪರ್ಫೆಕ್ಟ್ ಹೇಳಿದ್ಲು. ಆಮೇಲೆ ಹದ್ ಹದಿನಾಲ್ಕರ ಮಗಿ ಕಲಿಬೇಕಲ್ಲ, ಅದು ನಾಳೆ ಕಲ್ಕೊಂಬ. ಏ Tanush Tanushree, A B C D ಬರ್ತಾವು, ಬರ್ ತೋರಿಸ್ತೀನಿ ನನಗೆ.
ಇದು ಎಲ್ಲ ಕೆರೆ ಅದು ಅಕ್ಕ ಹಂಗಕ್ಕ ಅಕ್ಕ ಎಲ್ಲ ಕೆರೆ.
ಸ್ಮಾಲ್ ಲೆಟರ್ ಹಾಂ ಬರ್ತಾವು, ಲಾಸ್ಟಿಗೆ ಬರೀ. ನೀನು ನಿಂಗೆ ಕಲ್ತ್ಕೊಂಬಂದು ಶ್ರಾವಣಿ.
ಅಕ್ಕ ನಿನ್ನೆ ಹೇಳಿದಿಲ್ಲ ಹಂಗ.
ಲೆಕ್ಕ ಚೆಕ್ ಮಾಡ್ಬೇಕು. ತಡಿ ಮಾಡ್ತೀನಂತ, ತಡಿ ಮಾ ಒಂದು ನಿಮಿಷ. ಅದು ಬರ ತೋರಿಸಿ, ಲೆಕ್ಕ ಚೆಕ್ ಮಾಡ್ತೀನಂತ. ಲೆಕ್ಕ ನೋಡಿ ಏನಂದಿ? ಹಾಂ, ಅದು ಕೊಡು ಕೇಳ್ತೇನಂತ. ಹಾಂ ಹೇಳು. ಪೋಲ್.
ಕೋಲುಗಡ್ಡೆ ಕಂಬ.
Okay, spelling?
P O L E.
Very good. ಆಮೇಲೆ grab.
G A R B grab ಅಂದರೆ ಹಿಡಿ ಗ್ರಹಿಸು.
ಹ್ಞೂ, Okay. Held.
H E L D held ಅಂದರೆ ನಡೆದ.
ಹಾಂ, sudden.
S U double D E N sudden ಅಂದರೆ ಅಕಸ್ಮಾತ್ ಆದ.
Hear.
H E A R hear ಅಂದರೆ ಕಿವಿಯಿಂದ ಕೇಳು.
ಹ್ಞೂ, Lot.
L O T lot ಅಂದರೆ ವಿಧಿ ಹಣೆ ಬರ.
Noise.
N O I S E noise ಅಂದರೆ ಸಪಳ ಗದ್ದಲ.
ಹಾಂ, Okay. Look.
L double O K look ಅಂದರೆ ನೋಡು.
ಓಕೆ, ಸಾಕು, ಅದೊಂದು ನಡಿತೈತಿ. ಬಿಲೀವ್ ಅಂದ್ರೆ?
B E L I E V E believe ಅಂದರೆ ನಂಬು, ವಿಶ್ವಾಸ.
See.
S double E see ಅಂದರೆ ನೋಡು, ಅರಿತುಕೊಳ್ಳು.
ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ ಇಬ್ರಿಗೂ, ಚೆನ್ನಾಗಿ ಕರೆಕ್ಟ್ ಹೇಳಿದ್ರು. Okay, bye.
Bye.
Okay, bye. Like ಮಾಡಿ, ಶೇರ್ ಮಾಡಿ, <laughs> ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್.